ಬೆಂಗಳೂರಿನಿಂದ ಹುಬ್ಬಳ್ಳಿಗೆ ಬರುವ ಅಜ್ಮೀರ್ ಎಕ್ಸ್ಪ್ರೆಸ್ ರೈಲಿನಲ್ಲಿ ಸ್ಕ್ವಾಡ್ ಹೆಸರ ಮೇಲೆ ಪ್ಯಾಸೆಂಜರ್ ಹತ್ರ ದುಡ್ಡು ವಸೂಲಿ ದಂದೆ. ಇದನ್ನು ಹೇಳಿದ ಹೆಸರು ಮಯೂರ್ ಸುಬ್ಬಯ್ಯ. ಈತನಿಗೆ ಒಮ್ಮೆ ಸರಿಯಾಗಿ ನೋಡ್ಕೊಂಡ್ಬಿಡಿ, ನಾಳೆ ನಿಮಗೂ ಕೂಡ ರೈಲಿನಲ್ಲಿ ಈತ ಭೇಟಿಯಾಗಬಹುದು. ಇದರ ಬಗ್ಗೆ ಇಂಚ್ ಟು ಇಂಚ್ ಮಾಹಿತಿ ನೀಡುತ್ತೇವೆ ಬನ್ನಿ. ಒಂದು ರೈಲಿನ ಬೋಗಿಯಲ್ಲಿ ಎರಡು ಸ್ಕ್ವಾಡ್ ಅಂತೆ, ಒಬ್ಬನೇ ಟಿಸಿ ಅಂತೆ. ಮೊನ್ನೆ ರಾತ್ರಿ ಸುಮಾರು 11 ಗಂಟೆಗೆ ಧರ್ಮರಾಜ್ ಎಂಬ ಪ್ಯಾಸೆಂಜರ್ ಅವರು ಒಂದು ಪಿಸಿ ತೆಗೆದುಕೊಂಡು ಹತ್ತಿದ್ದಕ್ಕೆ ಅವರಿಗೆ ಹೆದರಿಸಿ ಸಾವಿರಗಟ್ಟಲೆ ದಂಡದ ಹೆಸರ ಮೇಲೆ ದುಡ್ಡಿನ ಬೇಡಿಕೆಯನ್ನ ಇಟ್ಟಿದ್ದಾರೆ. ಆಗ ಪ್ಯಾಸೆಂಜರ್ಗಳಾದ ಅವರು ಹೆದರಿ ಫೋನ್ ಪೇ ಮಾಡುತ್ತೇವೆ, ನನ್ನ ಹತ್ರ ಕ್ಯಾಶ್ ಇಲ್ಲ ಅಂದಾಗ ಅವರು ಹೇಳಿದ್ದು ಓನ್ಲಿ ಕ್ಯಾಶ್ ಮಾತ್ರ ತೆಗೆದುಕೊಳ್ಳಲಾಗುವುದು ಎಂದು. ಮತ್ತು ಆಗವರ ಕೈಯಲ್ಲಿ ಬಿಳಿ ಕಾರ್ಬನ್ ಬುಕ್ ಅನ್ನು ನೋಡಿ ಆಗ ಪ್ಯಾಸೆಂಜರ್ಗೆ ಅನುಮಾನ ಬಂದು ದುಡ್ಡು ಕೊಡಲು ನಿರಾಕರಿಸಿದ್ರು. ಆಗ ಪ್ಯಾಸೆಂಜರ್ ಮತ್ತು ಸ್ಕ್ವಾಡ್ ನಡುವೆ ವಾದ ವಿವಾದ ನಡೆಯಿತು. ಸ್ವಲ್ಪ ಸಮಯದ ನಂತರ ಸ್ಕ್ವಾಡ್ ಅಲ್ಲಿಂದ ಜಾಗ ಖಾಲಿ ಮಾಡ್ತಾರೆ. ನಂತರ ಅವರು ಟಿಸಿಗೆ ಕಳಿಸ್ತಾರೆ. ಆಗ ಟಿಸಿಯು ಡಿಜಿಟಲ್ ಪೇಮೆಂಟ್ ಮುಖಾಂತರ 200 ರೂಪಾಯಿಗಳನ್ನು ತೆಗೆದುಕೊಳ್ತಾರೆ. ಅದರ ರಶೀದಿ ಇಲ್ಲಿದೆ ನೋಡಿ. ನೋಡಿದ್ರಲ್ಲ ವೀಕ್ಷಕರೇ, ಅಮಾಯಕ ಜನರನ್ನು ಹೆದರಿಸಿ ಸಣ್ಣ ಸಣ್ಣ ಲಗೇಜಿಗೂ ದುಡ್ಡು ವಸೂಲಿ ಮಾಡ್ತಾ ಇದ್ದಾರೆ. ಮತ್ತು ರೈಲಿನಲ್ಲಿ ಯಾರು ಅಸಲಿ ಯಾರು ನಕಲಿ ಜನರು ತಿಳಿದುಕೊಳ್ಬೇಕಾಗಿದೆ.
1094 ಯಾವಾಗ ಹಾಕ್ತಾ ಇದೆ ಒನ್ ಟೈಮ್. ಈಗ ನಾನು ಸ್ಕ್ವಾಡ್ ಆಗಿ ಬಂದಿದ್ದೀನಿ, ಸೊ 6 ಸತಿ ಹಾಕ್ಲೇಬೇಕು.
ನೋಡಿ ನೋಡಿ, ನಾವು ಗಾಡಿ ಒನ್ ಟೈಮ್ ತಗೊಳ್ಳಿ, ನಾ ಏನನ್ನಲ್ಲ ದಂಡ ಇವತ್ತು ಏನಿಲ್ಲ.
ನಾ ಒನ್ ಟೈಮ್ ತಗೊಳ್ತೀನಿ, ನೀವು ನನಗೆ ಸಂಬಳ ಕೊಟ್ಬಿಡಿ ಈ ತಿಂಗಳದು.
ಹೇಳಕ್ಕಾಗಲ್ಲ ಇವಾಗ.
ನೀವು ಹೆಂಗೆ ಹೇಳ್ತೀರ ಹಂಗೆಲ್ಲ ಕೇಳ್ಕೊಬಿಡ್ತೀನಿ. ಈಗ ಸದ್ಯಕ್ಕೆ ನನಗೆ ರೈಲ್ವೆ ಸಂಬಳ ಕೊಡ್ತಾ ಇದೆ, ಆದ್ರೆ ಅವ್ರು ಹೇಳಿದಾರೆ 6 ಟೈಮೇ ಮಾಡಿ ಅಂತ. ನಾನೇನು ಮಾಡಲಿ?
ಒನ್ ಟೈಮ್ ಹಾಕಿ ಸರ್, ಬಿಡಿ ಅದು ಇಲ್ಲ ಸುಮ್ಮನೆ.
ಈಗ ಇದರದ್ದೇ ನಾವು ಸರ್.
ಆಯ್ತು ಸರ್, ಹಾಕ್ತೀನಿ. ನಿಮ್ಮ ನಂಬರು, ಕಾಂಟ್ಯಾಕ್ಟ್ ನಂಬರ್ ಎಲ್ಲ ಕೊಡಿ, ನಾನು ಹಾಕ್ತೀನಿ.
ಹಾಂ ತಗೊಳ್ಳಿ ಸರ್.
ರೈಲ್ವೆ ಬಿಟ್ಟು ಬಂದ್ಬಿಡ್ತೀನಿ, ನೀವು ಸಂಬಳ ಕೊಟ್ಬಿಡಿ ನನಗೆ. ಓಪನ್ ಆಗಿ ನಮ್ಗೆ ಏನು ಹೇಳೋದು ಬೇಕಾಗಿಲ್ಲ ಸರ್, ನಮ್ಮ ಕೆಲಸನೇ ಲಗೇಜ್ ಚೆಕ್ ಮಾಡೋದು.
ಗಾಡಿಯಲ್ಲಿ ಇಲ್ಲ ನೋಡಿ ಸರ್,
ನಾವು ಒಂದು ಲಗೇಜ್ ಬರೆಯೋದಲ್ಲ, ತಿಂಗಳಿಗೆ ಎಷ್ಟೋ ಲಗೇಜ್ ಬರಿತೀವಿ ಈ ಥರ.
ಅಲ್ಲಲ್ಲ, ನೀವು ಬರೀರಿ, ನಾವು ಬ್ಯಾಡನಲ್ಲ, ನಾವು ನಿಮ್ಗೆ ಬರೆಯೋಕ್ಕೆ ಬೇಡ ಅನ್ನತ್ತಿಲ್ಲ. ಅದರಲ್ಲಿ ಸ್ವಲ್ಪ ಎಕ್ಸ್ಕ್ಯೂಸ್ ಕೊಡಿ ಅಂತ ಹೇಳ್ತಿರೋದು ನಿಮ್ಗೆ.
ಈಗ ಮುಂಚೆ ಥರ ಬುಕ್, ಪೇಪರ್, ಪೆನ್ ಇದ್ರೆ ಕ್ಯಾಲ್ಕುಲೇಷನ್ ಮಾಡ್ಕೊಂಡು, ಈಗ ಟ್ಯಾಬ್ ಕೊಟ್ಬಿಟ್ಟಿದ್ದಾರೆ, ಎಲ್ಲ ಅದರಲ್ಲೇ ಬರುತ್ತೆ.
ಇವಾಗ ಬುಕ್ ಪೆನ್ ಇದೆಯಲ್ಲ ಸರ್, ಇವಾಗಲೂ ಕೂಡ
ದಂಡ ಮಾತ್ರ ಬುಕ್ಕಲ್ಲಿ ಬರೆಯೋದು, ಕ್ಯಾಲ್ಕುಲೇಷನ್ ಎಲ್ಲ ಟ್ಯಾಬಲ್ಲೇ. ಮುಂಚೆ ಪೆನ್ ತೆಗಿಬೇಕು, ಬುಕ್ ತೆಗಿಬೇಕು, 40 kgs calculate ಮಾಡಬೇಕು, ಬುಕ್ ತೆಗಿಬೇಕು, ಅವೆಲ್ಲ ಇತ್ತು. ಈಗ ಏನೂ ಇಲ್ಲ, ಇಲ್ಲಿ ಹಾಕಿದ್ರೆ ಅಷ್ಟೇ.
ದಂಡ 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 ಡಿಜಿಟಲ್ ಆಗಿಲ್ಲ ಸರ್ ಇನ್ನು.
ದಂಡ ಡಿಜಿಟಲ್ ಆಗಿಲ್ಲ ಅಂದ್ರೆ ಮತ್ತೆ ಅಲ್ಲಿ ಹೆಂಗ್ ಬಂತು?
ಇವಾಗ ನೀವು ಮಾಡಿರೋದು ಲೆಕ್ಕ ಮಾಡಿರೋದು ಅಷ್ಟೇ.
ಮತ್ತೆ ನಾನೇ ಲೆಕ್ಕ ಮಾಡಿರೋದು, ಮತ್ತೆ ಯಾರು ಲೆಕ್ಕ ಮಾಡ್ತಾರೆ?
ಹಾಂ,
ನಾನೇ ಲೆಕ್ಕ ಮಾಡಬೇಕು. ಮತ್ತೆ ಆಟೋಮೆಟಿಕ್ ಆಗಿ ಟ್ಯಾಬೇ ತಗೊಳ್ಬೇಕಾಗುತ್ತಾ?
ಈ ಗಾಡಿಯಲ್ಲಿ ತುಂಬ ಲಗೇಜ್ ಬರುತ್ತೆ, ಗೊತ್ತಿರ್ಬೋದು.
ಎಲ್ಲ ಲಗೇಜ್ಗೂ ಬರಿತೀವಿ ನಾವು.
ಬರೀ ನಮಗೇನು ಅಭ್ಯಂತರ ಇಲ್ಲ.
ನನ್ನ ಕೆಲಸನೇ ಅದಲ್ವಾ ಸರ್ ಬರೆಯೋದೇ?
ಇಲ್ಲ,
ನನ್ನ ರಾತ್ರಿ ಗಂಟೆ, ರಾತ್ರಿ 2:30 ಗಂಟೆ ನನ್ನ ಕೆಲಸನೇ ಇದು. ಅರಸೀಕೆರೆ ಗಂಟೆ ನನ್ನ ಕೆಲಸನೇ ಬರೆಯೋದು.
ನಾವು ಬೇಡ ಅಂತ ಇಲ್ಲ ಅಲ್ಲ.
ಮಯೂರ್, 1000 rupees ಬಂತ ನಮಗೆ, 1000 rupees ಬಂತ ನಮಗೆ.
ಆ ಥರ ಇದ್ರೆ ನಿಮ್ಗೆ ಪ್ರೊಲಾಂಗ್ ಮಾಡಿರ್ತೀನಿ.
ಏನ್ ಮಾಡ್ಬಿಡ್ತಾ ಇದ್ರಿ?
ಅಲ್ಲ, ಆ ಥರ ಇದ್ರೆ ಡ್ಯೂಟಿ ತಗೊಳ್ಳೋದು ಎಕ್ಷನ್ ಇದ್ರೆ.
ಅದೇನೈತಲ್ಲ ಅದ್ರದ್ದು ಚಾರ್ಜ್ ತೋರಿ, ಲಗೇಜಿನ ಚಾರ್ಜ್ ತೋರಿ.
ಇವರು ಕೇಳಿ, ಇವರು ರಿಕ್ವೆಸ್ಟ್ ಮಾಡ್ತಾ ಇದಾರಾ? ಇವ್ರು ರಿಕ್ವೆಸ್ಟ್ ಮಾಡ್ತಾ
ಅಲ್ಲ, ಈಗ ಅದ ನಿಮ್ಗೆ ಸರ್, ನಾವು ಈಗ
ನಾನು ಪ್ರೊಲಾಂಗ್ ಮಾಡ್ತೀನಿ, ನೀವು ಪ್ರೊಲಾಂಗ್ ಮಾಡಿ, ನಾನು ಪ್ರೊಲಾಂಗ್ ಮಾಡ್ತೀನಿ. ಲಾಸ್ಟಿಗೆ ಏನಂದ್ರೆ ನೀವು ಕೆಲಸ ಬಿಟ್ಟು ಹೋಗ್ಬೇಕಿಲ್ಲ, ನಾ ಕೆಲಸ ಬಿಟ್ಬಿಟ್ಟು ನಮ್ಮ ಊರಿಗೆ ಹೋಗ್ಬೇಕು ಅಷ್ಟೇ.
ಅದೇ ಪ್ರೊಲಾಂಗ್ ಅಂದ್ರೆ ಅದೇ ಇಷ್ಟ.
ಅಷ್ಟೇ ಸರ್, ಅಷ್ಟೇ ಆಗೋದು, ಅಷ್ಟೇ ಆಗೋದು, ಸಿಂಪಲ್.
ಅದೇ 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 ನಮ್ಗೆ ಬೇರೆ ಏನಾಗಲ್ಲ, ಅದೇ
ನೀವು ಸಿಂಗಲ್ ಆಗಿ ಕಟ್ಟಿ ಅಂತ ಹೇಳಿದ್ರೆ ಆಗಲ್ಲ, ಅದಕ್ಕೆ ಮೇಲೆ ಬಂದ್ರೆ ನಾನು ರಿಸಿಪ್ಟ್ ಬರ್ದು ಕೊಡ್ತೀನಿ, ಸಿಂಪಲ್.
ಅಲ್ಲ ಅಲ್ಲ,
ಬರೀರಿ ಸರ್, ನನ್ನ ಬುಕ್ ಸಿಸ್ಟಮ್.
ಫೋನ್ ಪೇ ಇದೆ, ಡಿಜಿಟಲ್ ಇದೆ, ಅದು ಡಿಜಿಟಲ್ ಇಲ್ಲ ಅದು.
ಫೋನ್ ಪೇ ಇಲ್ಲ, ಕ್ಯಾಶ್. ರಿಸಿಪ್ಟ್ ಬರ್ದು ಕೊಡ್ಬೇಕು ನಿಮಗೆ.
ತಮ್ಮ ಹೆಸರೇನು ಅಂದ್ರಲ್ಲ?
ನನ್ನ ಹೆಸರು ಮಯೂರ್ ಸುಬ್ಬಯ್ಯ ಅಂತ.
फिर उनका कौन सा काम है सर?
उनका एक चेक करके फाइन डालना।
हाँ,
उनको टारगेट आता है महीना का 3 लाख 4 लाख टारगेट देना, रेलवे को कमा के इनको देना।
बोले तो
पास बहुत पैसा कम है, उसीलिए मैं बेस।
ऑनलाइन कर सकते हैं,
हाँ सर,
ऑनलाइन कर सकते हैं, नो प्रॉब्लम।
ऑनलाइन किधर सर?
फोन पे बोल रहे हैं वो।
एक मिनट रुको, एक मिनट। ऑनलाइन किधर सर?
इधर है, हाँ आता है,
इस पे आएगा तो वो मैं पूछा उसको ऑनलाइन करके, वो नहीं आता बोला।
उसके पास टाइम नहीं रहता। 200 दीजिए, इसमें ऑनलाइन भी कर सकते हैं।
हाँ, ऑनलाइन ऑनलाइन का कर दीजिए।
हाँ, ऑनलाइन कर दीजिए।
उसको ऑनलाइन इसलिए नहीं लिया, बता रहा हूँ आपको, ठीक है।
ಇದಕ್ಕೆ ಸಂಬಂಧಪಟ್ಟ ರೈಲ್ವೆ ಅಧಿಕಾರಿಗಳು ಇಂಥವರಿಗೂ ಮನೆಗೆ ಕಳಿಸಬೇಕೆಂದು ಮತ್ತು ಅಂಥವರ ವಿರುದ್ಧ ಕಠಿಣ ಕಾನೂನಿನ ಕ್ರಮ ತೆಗೆದುಕೊಳ್ಳಬೇಕೆಂದು ನಮ್ಮ ವಿಜಯ 9 ಕನ್ನಡ ನ್ಯೂಸ್ ಎಚ್ಚರಿಸ್ತಾ ಇದೆ. ಭ್ರಷ್ಟರನ್ನ ಹುಡುಕಿ ಭ್ರಷ್ಟಾಚಾರವನ್ನ ನಿರ್ಮೂಲನೆ ಮಾಡುವುದೇ ವಿಜಯ 9 ಕನ್ನಡ ನ್ಯೂಸ್ ಚಾನೆಲ್ನ ಗುರಿ. ಭ್ರಷ್ಟಾಚಾರ ಮುಕ್ತ ಸಮಾಜಕ್ಕಾಗಿ ನೋಡ್ತಾ ಇರಿ ವಿಜಯ 9 ಕನ್ನಡ ನ್ಯೂಸ್.